ಹೆಂಡತಿಗೋಸ್ಕರ ನೀವು ಮಾಡಬೇಕಾಗಿರೋದು ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ನೀವೇನು ಮಾಡ್ತಿದ್ದೀರಾ ಡ್ರಿಂಕ್ಸ್ ಅಥವಾ ಸ್ಮೋಕ್, ಅದನ್ನು ನೀವು ಸ್ಟಾಪ್ ಮಾಡಿದ್ರೆ ಅದಕ್ಕಿಂತ ಬೆಸ್ಟ್ ಗಿಫ್ಟ್ ನೀವು ನಿಮ್ಮ ಹೆಂಡತಿಗೆ ಕೊಡೋಕ್ಕಿನ್ಯಾವುದೂ ಇಲ್ಲ. ನೀವು ನಿಮ್ಮ ಹೆಂಡತಿ ಕಣ್ಣಲ್ಲಿ ನೆಕ್ಸ್ಟ್ ಲೆವೆಲ್. ಇಷ್ಟೆಲ್ಲ ಮಾಡಿದ್ರೂ ಸಹ ನಿಮ್ಮ ಹೆಂಡತಿ ನಿಮ್ಮನ್ನು ಅಷ್ಟು ಗೌರವದಿಂದ ನೋಡ್ತಾ ಇದ್ದಾರೆ ಅಂದರೆ, ಅಥವಾ ನಿಮ್ಮನ್ನು ಅವ್ರಿಗೆ ಬೇಜಾರಾದಾಗ ಬೈತಾರೆ ಎಲ್ಲ ಮಾಡ್ತಾರೆ, ಬಟ್ ಸ್ಟಿಲ್ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂತ ಅಂದರೆ, ನೀವು ಈ ಅಭ್ಯಾಸಗಳನ್ನು ಬಿಟ್ಟುಬಿಟ್ರೆ ಇನ್ನೆಷ್ಟು ಪ್ರೀತಿ ಮಾಡ್ಬೋದು ಯೋಚನೆ ಮಾಡಿ. ಸುಮ್ಮನೆ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ನಿಮ್ಮ ಹೆಂಡತಿ ಕಣ್ಣಲ್ಲಿ ಹೀರೋ ಅಂತ ಅನ್ಸ್ಕೊಂಡ್ರೆ ನಿಮ್ಮ ಮಕ್ಕಳ ಕಣ್ಣಲ್ಲೂ ಹೀರೋ ಅಂತ ಅನ್ಸ್ಕೋತೀರ. ಆ್ಯಂಡ್ ನೀವು ನಿಮ್ಮ ಹೆಂಡತಿ ಮಕ್ಕಳ ಕಣ್ಣಲ್ಲಿ ಹೀರೋ ಅಂತ ಅನ್ಸ್ಕೊಂಡ್ರೆ ಇಡೀ ಪ್ರಪಂಚಕ್ಕೆ ನೀವು ಹೀರೋ ಆಗ್ತೀರ. ಇದು ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ನೀನಿಲ್ಲದೆ ನನಗಿನ್ನೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಈ ಪುಸ್ತಕದಿಂದ ನಮ್ಮ ಮುಂದಿನ ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಸೊ ನಿನ್ನೆ ನಾವು ನೋಡಿದ್ವಿ ಕ್ಷಮಯಾ ಧರಿತ್ರಿ ಅಂದರೆ ಗಂಡನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರುವಂತಹ ಹೆಂಡತಿ, ಅದೇ ರೀತಿ ಗಂಡಂದಿರು ಕುಡಿಯೋದ್ರ ಜೊತೆಗೆ ಮನೆ ಮಕ್ಕಳು ಮತ್ತು ಹೆಂಡತಿದಿರಿಗೂ ಕೂಡ ಹೇಗೆ ಅನಾರೋಗ್ಯ ಸಮಸ್ಯೆ ಬರ್ತಾ ಇರುತ್ತೆ. ಕೆಲವು ಇತ್ತೀಚಿನ ಗರ್ಲ್ ಫ್ರೆಂಡ್ಸ್ಗಳು ಬಾಯ್ ಫ್ರೆಂಡ್ ಸಿಗರೇಟ್ ಸೇದೋದನ್ನು ಕೂಡ ಹೆಮ್ಮೆಯಿಂದ ನೋಡಿಕೊಂಡು ಕೊನೆಗೆ ಹೇಗೆ ಅನುಭವಿಸ್ತಾರೆ ಅನ್ನೋದನ್ನು ನಿನ್ನೆ ನಾವು ನೋಡಿದ್ವಿ. ಈಗ ನಾನು ಇನ್ನೊಂದು ವಿಚಾರ ಹೇಳಬೇಕು. ಇದು ಶುರು ಮಾಡೋಕ್ಕೆ ಮುಂಚೆ ನನಗೆ ಗೊತ್ತಿರೋ ಹಾಗೆ ಒಬ್ಬರು ತುಂಬ ಸ್ಮೋಕ್ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಸ್ಮೋಕ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಏನಾಯಿತು, ಅವ್ರಿಗೆ ಕ್ಯಾನ್ಸರ್ ಬಂದು ತೀರ್ಕೊಂಡ್ರು. ಓಕೆ, ನೆಕ್ಸ್ಟು ಅವ್ರು ತೀರ್ಕೊಂಡು ಒಂದು ಎರಡು ಮೂರು ತಿಂಗಳಿಗೆ ಗೊತ್ತಾಯಿತು ಅವರ ವೈಫ್ಗೂ ಕ್ಯಾನ್ಸರ್ ಇದೆ ಅಂತ. ಅವರು ಕೂಡ ರೀಸೆಂಟಾಗಿ ಡೆತ್ ಆದರು. ಇಷ್ಟೆಲ್ಲ ಸಿಗರೇಟ್ ಪ್ಯಾಕ್ ಮೇಲೇ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರು, ಸೇದ್ತೀವಿ ಅಂದರೆ ಏನು ಹೇಳಬೇಕು? ಎಗೇನ್ ಅಜ್ಞಾನ ಅಷ್ಟೇ ನಾನು ಹೇಳಲಿಕ್ಕೆ ಸಾಧ್ಯ. ಅಜ್ಞಾನ, ಅಜ್ಞಾನ, ಅಜ್ಞಾನ. ಜ್ಞಾನ ಇರೋರು ಯಾರೂ ಇದನ್ನು ಮಾಡಲ್ಲ. ನನಗೆ ಯಾರು ತುಂಬ ಸ್ಮೋಕ್ ಮಾಡೋರು, ತುಂಬ ಡ್ರಿಂಕ್ಸ್ ಮಾಡೋರು ಬುದ್ಧಿ ಹೇಳೋಕ್ಕೆ ಬಂದರೆ ನಾನು ಆ್ಯಕ್ಚುಲಿ ಕೇಳಲ್ಲ. ಯಾಕೆ ಗೊತ್ತಾ?
ಅವ್ರನ್ನ ಅವರೇ ಪ್ರೀತಿಸೋಕ್ಕಾಗಲ್ಲ ಅಂದರೆ ಅವರು ಈ ಜಗತ್ತಿಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ? ಒಂದ್ಸಲ ಯೋಚನೆ ಮಾಡಬೇಕಲ್ವ, ನನಗೋಸ್ಕರ ಪ್ರೀತಿಸೋ ಅಂತ ನನ್ನ ಮನೆಯವ್ರಿಗೋಸ್ಕರ ನಾನು ಏನು ಮಾಡೋಕ್ಕೆ ಬಲ್ಲೆ? ಆ್ಯಂಡ್ ನಾನೇನೋ ನನ್ನ ಎಷ್ಟೋ ಕುಟುಂಬಗಳನ್ನ ನಾನು ನೋಡಿದ್ದೀನಿ, ಹೆಂಡತಿದಿರು ಒಡವೆಗಳನ್ನ ಕೇಳಲ್ಲ, ಆಸ್ತಿ ಕೇಳಲ್ಲ, ಜಗಳ ಮಾಡಲ್ಲ, ಒಂದೇ ರಿಕ್ವೆಸ್ಟ್ ಮಾಡ್ತಾರೆ, ನೀವು ಕುಡಿಯೋದು ಬಿಟ್ಬಿಡಿ ಸಾಕು, ನೀವು ಸ್ಮೋಕ್ ಮಾಡೋದು ಬಿಟ್ಬಿಡಿ ಸಾಕು, ನಾನು ಬೇಕಾದ್ರೆ ನಿಮ್ಮನ್ನು ಸಾಕ್ತೀನಿ, ಪ್ಲೀಸ್ ನನ್ನ ಮೇಲೆ ಆಣೆ ಮಾಡಿ. ಎಷ್ಟು ಜನ ಫ್ಯಾಮಿಲಿಯಲ್ಲಿ ನಾನು ಇದನ್ನು ನೋಡಿದ್ದೀನಿ. ಬರೀ ಅಕ್ರಮ ಸಂಬಂಧ ಹಾಗೆ ಹಿಂಗೆ ಅಂತ ಮಾತಾಡ್ತೀವಿ ಅಲ್ಲ, ಎಷ್ಟು ಜನ ಹೆಣ್ಮಕ್ಳು ಈ ರೀತಿ ಗಂಡನ ಜೊತೆ ಸಂಸಾರ ಮಾಡ್ತಾ ಇಲ್ಲ. ಇಪ್ಪತ್ತು ವರ್ಷದಿಂದಾನೂ ಬಿಡಿ ಬಿಡಿ ಅಂತ ಹೇಳಿದ್ರು ಬಿಡದೇ ಇರುವಂಥ ಗಂಡನ್ನೂ ಕೂಡ ಪ್ರೀತಿಯಿಂದ ನೋಡ್ಕೊಳ್ಳುವಂಥವ್ರು ಇದ್ದಾರೆ ಅಂದರೆ ಅಂಥ ಹೆಂಡತಿಯ ಬಗ್ಗೆ ನೀವೇನು ಮಾಡ್ತಾ ಇದ್ದೀರಾ? ನೀವು ಏನೇನೋ ಮಾಡೋದು ಬೇಡ, ನಿಮ್ಮ ಹೆಂಡತಿಗೋಸ್ಕರ ನೀವು ಮಾಡಬೇಕಾಗಿರೋದು ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ನೀವೇನು ಮಾಡ್ತಿದ್ದೀರಾ ಡ್ರಿಂಕ್ಸ್ ಅಥವಾ ಸ್ಮೋಕ್, ಅದನ್ನು ನೀವು ಸ್ಟಾಪ್ ಮಾಡಿದ್ರೆ ಅದಕ್ಕಿಂತ ಬೆಸ್ಟ್ ಗಿಫ್ಟ್ ನೀವು ನಿಮ್ಮ ಹೆಂಡತಿಗೆ ಕೊಡೋಕ್ಕಿನ್ಯಾವುದೂ ಇಲ್ಲ. ನೀವು ನಿಮ್ಮ ಹೆಂಡತಿ ಕಣ್ಣಲ್ಲಿ ನೆಕ್ಸ್ಟ್ ಲೆವೆಲ್. ಇಷ್ಟೆಲ್ಲ ಮಾಡಿದ್ರೂ ಸಹ ನಿಮ್ಮ ಹೆಂಡತಿ ನಿಮ್ಮನ್ನು ಅಷ್ಟು ಗೌರವದಿಂದ ನೋಡ್ತಾ ಇದ್ದಾರೆ ಅಂದರೆ, ಅಥವಾ ನಿಮ್ಮನ್ನು ಅವ್ರಿಗೆ ಬೇಜಾರಾದಾಗ ಬೈತಾರೆ ಎಲ್ಲ ಮಾಡ್ತಾರೆ, ಬಟ್ ಸ್ಟಿಲ್ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂತ ಅಂದರೆ, ನೀವು ಈ ಅಭ್ಯಾಸಗಳನ್ನು ಬಿಟ್ಟುಬಿಟ್ರೆ ಇನ್ನೆಷ್ಟು ಪ್ರೀತಿ ಮಾಡ್ಬೋದು ಯೋಚನೆ ಮಾಡಿ. ಸುಮ್ಮನೆ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನೀವು ನಿಮ್ಮ ಹೆಂಡತಿ ಕಣ್ಣಲ್ಲಿ ಹೀರೋ ಅಂತ ಅನ್ಸ್ಕೊಂಡ್ರೆ ನಿಮ್ಮ ಮಕ್ಕಳ ಕಣ್ಣಲ್ಲೂ ಹೀರೋ ಅಂತ ಅನ್ಸ್ಕೋತೀರ. ಆ್ಯಂಡ್ ನೀವು ನಿಮ್ಮ ಹೆಂಡತಿ ಮಕ್ಕಳ ಕಣ್ಣಲ್ಲಿ ಹೀರೋ ಅಂತ ಅನ್ಸ್ಕೊಂಡ್ರೆ ಇಡೀ ಪ್ರಪಂಚಕ್ಕೆ ನೀವು ಹೀರೋ ಆಗ್ತೀರ. ಇದು ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ಓಕೆ, ಸೊ ಈಗ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಇಲ್ಲಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಡಾಕ್ಟರ್ ಸಾರಿ ಮಾಸ್ಟರ್ ಹಿರಣ್ಣಯ್ಯ ನಿಮಗೆಲ್ಲ ಗೊತ್ತಿರ್ಬೋದು, ಕಾಮಿಡಿ ಮಾಡ್ತಾಯಿದ್ರು, ಶೋಗಳನ್ನ ಮಾಡ್ತಾಯಿದ್ರಲ್ವ ಮಾಸ್ಟರ್ ಹಿರಣ್ಣಯ್ಯ ಅವರು, ನಿಮಗೆಲ್ಲ ಗೊತ್ತಿದೆ ಅನ್ಕೋತೀನಿ. ಅವರು ಹಲವಾರು ಗೆಳೆಯರು, ಹಿತೈಷಿಗಳು, ಅಭಿಮಾನಿಗಳು ಕುಡಿತ ನಿಲ್ಸೋಕ್ಕೆ ಹೇಳಿದ್ರಂತೆ. ಹಿರಣ್ಣಯ್ಯ ಅವರು ವೀಕೆಂಡ್ ವಿತ್ ರಮೇಶಲ್ಲಿ ಬಂದಾಗಲೂ ಕೂಡ ಇದ್ರ ಬಗ್ಗೆ ಮಾತಾಡಿದರು. ನಾನು ಎಂಥ ಕುಡ್ಕ ಅಂದರೆ ಎಲ್ಲರೂ ನನಗೆ ಹೇಳಿದ್ರು ಕೂಡ ನಾನು ಕುಡಿಯೋದು ಬಿಟ್ಟಿಲ್ಲ ಅಂತ. ಕುಡ್ಕನ್ ಆ್ಯಕ್ಟಿಂಗು ಅವರು ಕುಡಿದೇ ಇದ್ದರೂ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಓಕೆ, ಆ್ಯಂಡ್ ಅವ್ರು ಅಷ್ಟು ಕುಡ್ಕ ಕೂಡ ಆಗಿದ್ದರು. ಓಕೆ, ಸೊ ಅದ್ಯಾಕೋ ಯಾರು ಹೇಳಿದ್ರು ನಾನು ನಿಲ್ಲಿಸಿರಲಿಲ್ಲ. ಆದರೆ ಒಮ್ಮೆ ಬಸ್ಸಲ್ಲಿ ಅದ್ಯಾರೋ ಅಪರಿಚಿತ ವ್ಯಕ್ತಿ ಥೂ ಅಸಹ್ಯ ವಾಸನೆ ಅಂತ ಹೇಳಿ ನನ್ನ ಪಕ್ಕದಲ್ಲಿ ಕುತ್ಕೊಳ್ಳೋಕ್ಕೆ ನಿರಾಕರಿಸ್ಬಿಟ್ಟು ಎದ್ದೋಗ್ಬಿಟ್ರು. ಅವತ್ತು ನನಗೆ ಜ್ಞಾನೋದಯ ಆಯಿತು. ಹತ್ತು ನಿಮಿಷ ಟ್ರಾವೆಲ್ ಮಾಡೋಕ್ಕೇ ನನ್ನ ಪಕ್ಕ ಈ ವ್ಯಕ್ತಿ ಕೂತ್ಕೊಳ್ಳೋಕ್ಕೆ ರೆಡಿ ಇಲ್ಲ, ನನ್ನಿಂದ ದೂರ ಹೋಗ್ತಾರೆ ಅನ್ನೋದಾದರೆ, ಈ ವಾಸನೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋದಾದರೆ, ಜೀವನ ಪರ್ಯಂತ ಈ ವಾಸನೆಯನ್ನು ಸಹಿಸ್ಕೊಂಡು ಇರುವಂತಹ ನನ್ನ ಹೆಂಡತಿ, ಮಕ್ಕಳು, ಕುಟುಂಬ ಎಷ್ಟು ಒಳ್ಳೆಯವರು. ಅವ್ರು ಮುನ್ಸ್ಕೊಳ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ಬೇರೆ ಮಲಗ್ತಾ ಇದ್ದಾರೆ, ಆ ಕಡೆ ತಿರ್ಕೊಂಡು ಮಲಗ್ತಾ ಇದ್ದಾರೆ, ಇದೆಲ್ಲವೂ ಇರ್ಬೋದು. ಆದರೂ ಕೂಡ ನನ್ನ ಈ ವಾಸನೆನ ಅವರು ಸಹಿಸ್ಕೊಳ್ತಾ ಇದ್ದಾರೆ.
ಅಂತ ಇವ್ರಿಗೆ ಅರಿವಾಯ್ತಂತೆ. ಅವತ್ತು ಅವರು ಕುಡಿಯೋದನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿದ್ರಂತೆ. ಹತ್ತು ಇದು ಇದನ್ನ ಏನಕ್ಕೆ ಹೇಳೋದು ಅಂತ ಹೇಳಿ, ನಾನು ಇನ್ನು ಮುಂದೆ ಕುಡಿಬಾರ್ದು ಅಂತ ಹೇಳಿ ನಿರ್ಧಾರ ಮಾಡಿ ಕುಡಿಯೋದನ್ನು ಬಿಟ್ರಂತೆ. ಆ ಬಸ್ಸಲ್ಲಿ ಬಂದು ಪಕ್ಕದಲ್ಲಿ ಕೂತಿದ್ದು ಮೇ ಬಿ ಯಾರೋ ದೇವರು ಅಂದ್ಕೊಬೇಕು, ಜ್ಞಾನೋದಯ ಮಾಡಿಸಿ ಹೋದರು ಅಂತ. ಬಟ್ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಲ್ವ ಇದನ್ನು. ಜಸ್ಟ್ ಥಿಂಕ್ ಮಾಡಿ. ನೀವು ಆ ನೀವು ಆ ಥರ ಸ್ಮೆಲ್ ಇಟ್ಕೊಂಡು ಹೊರಗಡೆ ಪೀಪಲ್ಲೇ ನಿಮ್ಮಿಂದ ಹಿಂಗೆ ದೂರಕ್ಕೆ ಹೋಗ್ತಾರೆ ಆ ಸ್ಮೆಲ್ ಬಂದರೆ. ಬಟ್ ನಿಮ್ಮ ಮಕ್ಕಳು, ಹೆಂಡತಿ, ಇಡೀ ಕುಟುಂಬ, ಕೆಲವೊಂದು ಟೈಮ್ ಈಗಿನ ಯಂಗ್ಸ್ಟರ್ಗಳು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಕುಡಿಯೋದು ಕಲ್ತ್ಕೊಂಡು ನಿಮ್ಮ ಪೇರೆಂಟ್ಸ್ ಎಲ್ಲ ಹೇಗೆ ಅದನ್ನು ಸಹಿಸ್ಕೊಳ್ತಾ ಇದ್ದಾರೆ? ಹಾಂ, ನಂಗೆ ಗೊತ್ತು ಈ ಎಪಿಸೋಡ್ನ ನೀವು ನೋಡೋಕ್ಕೂ ಹೋಗಲ್ಲ, ಚೇಂಜ್ ಮಾಡಿಬಿಡ್ತೀರಾ ಅನಿಸುತ್ತೆ. ಬಟ್ ಏನೋ ನಿಮ್ಮ ಆತ್ಮಕ್ಕೆ ಇದು ಕನೆಕ್ಟ್ ಆಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ತುಂಬ ಜನಕ್ಕೆ ತಲುಪಲಿ, ಒಂದು ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಲಿ ಅಂತ ಪ್ರೇಯರ್ ಮಾಡ್ತೀನಿ ಅಷ್ಟೆ. ಎಗೇನ್ ನಿಮ್ಮ ನಿಮಗೆ ಬಿಟ್ಟಿದ್ದು. ಸೊ ಇಲ್ಲಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಅತ್ಯಂತ ಸೂಕ್ಷ್ಮ ಬಲಹೀನ ಜೀವಿಯನ್ನು ಪಾಲಿಸಿ ಪೋಲಿಸಿ ದೊಡ್ಡವ ಪೋಷಿಸಿ ದೊಡ್ಡವನನ್ನಾಗಿ ಮಾಡುತ್ತಾಳೆ ತಾಯಿ. ಅತ್ಯಂತ ಕೋಪಿಷ್ಟನನ್ನು, ಪಾಪಿಯನ್ನು, ಬುದ್ಧಿಹೀನರನ್ನು, ಬೇಜವಾಬ್ದಾರಿಯನ್ನು ಸಹಿಸಿಕೊಳ್ಳುತ್ತಾಳೆ ಹೆಂಡತಿ. ಅದೆಷ್ಟೋ ವ್ಯಕ್ತಿತ್ವ ದೋಷಗಳಿದ್ದರೂ ಅದರ ಬಗ್ಗೆ ಗಮನ ಕೊಡದೆ ರೋಗಿ ಎಂದು ಒಪ್ಪಿಕೊಂಡು ನೋಡ್ಕೊತಾರೆ ಏನು ನರ್ಸ್ ಹೆಂಡತಿ. ಅಂತಹ ಜವಾಬ್ದಾರಿಗಳಿಂದಾಗಿ ಹೆಣ್ಣನ್ನು ಕ್ಷಮೆಯಾಧರಿತ್ರಿ ಎಂದು ಪರಿಗಣಿಸಲಾಗಿತೋ ಏನೋ ಗೊತ್ತಿಲ್ಲ. ಆದರೆ ಬಹುಶಃ ಗಂಡನ ಸಿಗರೇಟಿನ ವಾಸನೆ, ಕೆಟ್ಟ ಬೆವರಿನ ವಾಸನೆ, ಕುಡಿತದ ವಾಸನೆ, ಗುಟ್ಕಾದ ವಾಸನೆ ಸಹಿಸಿಕೊಳ್ಳೋ ಹೆಣ್ಣು ನಿಜ ಅರ್ಥದಲ್ಲಿ ಕ್ಷಮೆಯಾಧರಿತ್ರಿನೇ. ದಾಂಪತ್ಯದಲ್ಲಿ ತಾಳ್ಮೆಯನ್ನು ಕಾಯ್ದುಕೊಳ್ಳಬೇಕಾದ ಅತಿ ಮುಖ್ಯ ಸಂ ಮುಖ್ಯವಾಗಿರೋದೇನೆಂದರೆ ಸಮ್ ಸಮಯ ಎಂದರೆ ಸಂಗಾತಿಯು ತಾಳ್ಮೆಯನ್ನು ಕಳೆದುಕೊಂಡಾಗ. ಅಂದರೆ ಸಂಗಾತಿ ತಾಳ್ಮೆಯನ್ನು ಕಳ್ಕೊಂಡ್ರೆ ಎಲ್ಲವೂ ಕಳ್ಕೊಂಡಂಗೆನೆ. ಜಸ್ಟ್ ಯೋಚನೆ ಮಾಡಿ. ನಾನು ಈ ಥರ ತುಂಬ ಕೇಸ್ನ ನೋಡಿದ್ದೀನಿ. ಪುಟ್ಟ ಪುಟ್ಟ ಮಕ್ಕಳು ಹೇಳ್ತಾರೆ, ನನ್ನಪ್ಪ ನನ್ನ ಕೈಲೇ ತರಿಸ್ಕೊಳ್ತಾರೆ, ಆಮೇಲೆ ಕುಡಿದು ಬಂದು ಅಮ್ಮಗೆ ಹೊಡಿತಾರೆ ಅಂಥೇಳಿ ಅನಿಸುತ್ತೆ. ಲೈಕ್ ಆಧ್ಯಾತ್ಮದಲ್ಲಿ ನೋಡಿದಾಗ ಓಕೆ ಫೈನ್, ಇದನ್ನು ಅಕ್ಸೆಪ್ಟ್ ಮಾಡಬೇಕು ಅಂತ. ಬಟ್ ಪ್ರಾಕ್ಟಿಕಲಿ ಇಂಥದ್ದೆಲ್ಲ ನೋಡಿದಾಗ ಹೇಗೆ ನಾವು ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿರಿ ಅಡ್ಜಸ್ಟ್ ಮಾಡ್ಕೊಂಡಿರಿ ಅಂತ ಹೇಳೋಕ್ಕಾಗತ್ತೆ? ಹೆಂಡತಿ ಏನಾದರೂ ತುಂಬ ಕುಡಿಯೋ ಗಂಡನ ಬಿಟ್ಬಿಟ್ರೆ, ಗಂಡನ ಬಿಟ್ಟು ಬಂದುಬಿಟ್ಲು ಯಾಕೆ, ಎಷ್ಟೊಂದು ಜನ ಹೆಂಡ್ತಿದ್ದಿರು ನೋಡ್ಕೊಂಡಿಲ್ವಾ ಇಂಥ ಗಂಡಂದಿರ್ನು ಕೂಡ, ಇವಳಿಗೆ ಹಾಗೆ ಹೀಗೆ ಅಂತ ಸ ಸಮಾಜದ ಹತ್ರ ಬೈಸ್ಕೊಳ್ಳೋದು ಹೆಣ್ಮಕ್ಳನ್ನೇ. ಜೊತೆಯಲ್ಲಿದ್ದಾಗ ಅನ್ಭವಿಸೋದು, ಪಾಪ ಅವಳು ಎಷ್ಟು ಅನ್ಭವಿಸ್ತಿದ್ದಾಳೆ ಗೊತ್ತಾ, ಒಂದು ಸುಖ ನೋಡಿಲ್ಲ, ಒಂದು ಸಂತೋಷ ನೋಡಿಲ್ಲ ಅಂತ ಮಾತಾಡ್ತೀವಿ. ಬಿಟ್ಟು ಬಂದರೆ ಏ ಬಿಟ್ಟು ಬಂದುಬಿಟ್ಲು ನೋಡ್ಕೊಳಕ್ಕಾಗಲ್ವಾ ಅಂತೀವಿ. ಯಾರಾದರೂ ಒಬ್ಬರು ಆ ಜಾಗಕ್ಕೆ ಹೋಗಿ ನಿಂತ್ಕೊಂಡು ಆಮೇಲೆ ಮಾತಾಡ್ಬೇಕು ನಾವು. ಯಾರಾದರೂ ಆ ಥರ ಮಾತಾಡ್ತಿರ್ತಾರಲ್ಲ, ಅವ್ರನ್ನ ನೋಡೋರು ನಂಗೆ ಸೀರಿಯಸ್ಲಿ ಕೋಪ ಬರುತ್ತೆ. ಇವರು ಆ ಸ್ಪೇಸಲ್ಲಿ ಇರಲ್ಲ, ಬುದ್ಧಿ ಹೇಳಕ್ಕೆ ರೆಡಿ ಇರ್ತಾರೆ. ಅದಕ್ಕೆ ಇವತ್ತಿನ ಸೊಸೈಟಿ ದಯವಿಟ್ಟು ನಾವೆಲ್ಲ ಯಾರಾದರೂ ಈ ಥರ ಸಫರ್ ಆಗ್ತಾಯಿದ್ರೆ ಫಸ್ಟು ಅವ್ರಿಗೆ ಕನ್ಸರ್ನ್, ಪ್ರೀತಿ, ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡೋಣ. ಓಕೆ, ಹಾಗೆ ಇದೇ ಥರ ಎಷ್ಟೋ ಹೆಣ್ಮಕ್ಳು ಈ ಥರ ಸಫರ್ ಆಗ್ತಾ ಇದ್ದಾರೆ, ಅವ್ರಿಗೆಲ್ಲ ನಾವು ಏನು ಹೇಳಬೇಕು ಅವ್ರನ್ನ ಕ್ಷಮಿಸ್ಕೊಂಡು ನೋಡ್ಕೊಳ್ತಾ ಇರೋದಕ್ಕೆ? ಅವರೆಲ್ರಿಗೂ ಒಳ್ಳೇದಾಗಲಿ ಅಂತ ಖಂಡಿತ ಪ್ರೇಯರ್ ಮಾಡೋಣ. ಆ್ಯಂಡ್ ಸಾಧ್ಯವಾದಷ್ಟು ಇದನ್ನು ಬಿಡಿಸೋಕೆ ಏನೆಲ್ಲ ಮಾಡಬೇಕು, ಆ ಥರದಕ್ಕೆ ಕೆಲವು ಕನೆಕ್ಟ್ ಆಗೋಕ್ಕೆ ಹೆಲ್ಪ್ ಆಗಲಿ ಅಂತಲೂ ನಾವು ಪ್ರೇಯರ್ ಮಾಡೋಣ. ಆ್ಯಂಡ್ ಯಾರಾದರೂ ಜೆಂಟ್ಸ್ ಇದನ್ನು ನೋಡ್ತಾ ಇದ್ದರೆ, ನೀವೇನಾದರೂ ಈ ಥರ ಒಂದು ದುಶ್ಚಟಗಳಿಗೆ ನೀವು ಬಿದ್ದಿದ್ರೆ, ಗೊತ್ತಿಲ್ಲ ನೀವು ಈ ಈ ಎಪಿಸೋಡೆಲ್ಲ ನೋಡ್ತಿರೋ ಇಲ್ವೋ ಅಂತ, ಬಟ್ ನೋಡಿದರೆ ದಯವಿಟ್ಟು ತಿದ್ಕೊಳ್ಳಿ, ದಯವಿಟ್ಟು ತಿದ್ಕೊಳ್ಳಿ, ದಯವಿಟ್ಟು ತಿದ್ಕೊಳ್ಳಿ. ಓಕೆ, ಸೊ ಕ್ಷಮಯಾ ಧರಿತ್ರಿ ಅಂತ ಯಾಕೆ ಹೆಣ್ಮಕ್ಳಿಗೆ ಹೇಳ್ತಾರೆ ಅಂದರೆ ಇದಕ್ಕೇನೆ. ಸೊ ಹಾಗಾಗಿ ದಾಂಪತ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್, ಕ್ಷಮೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಬಟ್ ಅದನ್ನು ಆ ತಾಳ್ಮೆ ಕಳ್ಕೊಂಡ್ರೆ ದಾಂಪತ್ಯ ಜೀವನ ಎಂಡಾಗುತ್ತೆ. ನಿಮ್ಮ ಸಂಗಾತಿ ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಅನ್ನೋದಾದರೆ ಜಸ್ಟ್ ಥಿಂಕ್ ಮಾಡಿ, ನಿಮ್ಮ ನಿಮ್ಮ ಹೆಂಡತಿದಿರ ಬಗ್ಗೆ ಒಂದು ರೆಸ್ಪೆಕ್ಟ್ನ ಇಟ್ಕೊಳ್ಳಿ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆದಷ್ಟು ಸ್ಟ್ರಾಂಗ್ ಆಗಿರಿ, ನೀವು ಖುಷಿಯಾಗಿರಿ. ಸಾಧ್ಯವಾದಷ್ಟು ಅವ್ರನ್ನ ಬದಲಾವಣೆ ಮಾಡೋದಕ್ಕೆ ಒಳ್ಳೆ ರೀತಿಯಲ್ಲಿ ಭಗವಂತನ ಕೃಪೆಯಿಂದ ದೈವಿ ಶಕ್ತಿಗಳ ಮೂಲಕ ಫ್ರೀಕ್ವೆನ್ಸಿ ವೈಬ್ರೇಷನ್ ಶಿಫ್ಟ್ ಮಾಡೋದ್ರ ಮೂಲಕ ಶಿಫ್ಟ್ ಮಾಡೋಕ್ಕೆ, ಚೇಂಜ್ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಭಗವಂತನಿಗೆ ಬಿಡೋಣ. Thank you.